ಡ್ರೀಮ್ ಲೈಫ್ ಸಿಕ್ಕರೆ ಇನ್ನೇನು ಕಮ್ಮಿ ಅಲ್ವಾ? ಹೌದು, ಆ ಡ್ರೀಮ್ ಲೈಫ್ನ ಹೇಗೆ ಪಡ್ಕೋಬೇಕು ಅಂತ ನಾನು ಈ ಚಾನಲಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಎಲ್ಲರೂ ಕೇಳ್ತಿರೋ ಒಂದು ಟಾಪಿಕ್, universe ಹೇಗೆ ವರ್ಕ್ ಮಾಡುತ್ತೆ, Law Of Attraction ಎಂದರೇನು, ನಮ್ಮ ಥಾಟ್ಸ್, ಫೀಲಿಂಗ್ಸ್, ವರ್ಡ್ಸ್ universe ಗೆ ಹೇಗೆ ಸಿಗ್ನಲ್ ಕೊಡುತ್ತದೆ. ಈ ವಿಡಿಯೋನಲ್ಲಿ ನಿಮಗೆ ಸಿಂಪಲ್ Kannada ದಲ್ಲಿ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ Law Of Attraction ಮಾಡೋದ್ರಿಂದ ನಾವು ಅಂದ್ಕೊಂಡಿದ್ದೆಲ್ಲ ನಮಗೆ ಸಿಗುವ 99% ಚಾನ್ಸಸ್ ಇದೆ. ಸೊ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, Subscribe ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್, ಕಾಮೆಂಟ್ ಮಾಡಿ ಹೇಳಿ. ಮತ್ತು ನಿಮಗೆ ಮುಂದೆ ಯಾವ ಟಾಪಿಕ್ ಬೇಕಂತ ಹೇಳಿ ಅದ್ರ ಮೇಲೆ ವಿಡಿಯೋ ಮಾಡ್ತೀನಿ. ನಂಬರ್ 1, universe ಹೇಗೆ ವರ್ಕ್ ಮಾಡುತ್ತದೆ? Universe ಒಂದು ಎನರ್ಜಿ ಸಿಸ್ಟಮ್. ನಾವು ನೋಡುವುದು, ಕೇಳುವುದು, ಫೀಲ್ ಮಾಡುವುದು ಇವೆಲ್ಲವೂ ಒಂದು ಎನರ್ಜಿ. ಕ್ವಾಂಟಮ್ ಫಿಸಿಕ್ಸ್ ಹೇಳೋದು ಎವ್ರಿಥಿಂಗ್ is vibration. ನಮ್ಮ body, mind, thoughts all vibrate at a frequency. Universe ಕೂಡ ಫ್ರೀಕ್ವೆನ್ಸಿ ಆಧಾರವಾಗಿ ರೆಸ್ಪಾಂಡ್ ಮಾಡುತ್ತದೆ. Number 2, law of attraction ಅಂದ್ರೇನು? Law of attraction simple formula. ನೀವು ಏನು ಯೋಚಿಸ್ತೀರಾ ಅದನ್ನು universe, ಬ್ರಹ್ಮಾಂಡ ನಿಮಗೆ ತಿರುಗಿ ಕೊಡುತ್ತದೆ. ಅಂದರೆ ಸಿಂಪಲ್ ಆಗಿ ಹೇಳೋದಂತಂದರೆ, ನಮ್ಮ ತಲೆ ಇರುವುದು ಒಂದು ಸಿಮ್ ಕಾರ್ಡ್ ಥರ. ಆ ಸಿಮ್ಗೆ ನೆಟ್ವರ್ಕು ಇರುವುದು ಬ್ರಹ್ಮಾಂಡ. ನಾವೇನು ಯೋಚನೆ ಮಾಡ್ತೀವಿ ಅದನ್ನೇ ನಮಗೆ ತಿರುಗಿಸಿ ತಿರುಗಿಸಿ ಕೊಡುತ್ತೆ. ಅದಕ್ಕೆ ನಾವು ಆದಷ್ಟು ಒಳ್ಳೆಯದನ್ನು ಯೋಚನೆ ಮಾಡಬೇಕು. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಏಕೆಂದರೆ ಇದು Law Of Attraction, ಯಾವುದೇ ಬೇರೆ ವಿಡಿಯೋ ಅಲ್ಲ. ಇದು ಫುಲ್ ವಿಡಿಯೋನ ನೋಡಿ ನೋಡಿ ತಿಳ್ಕೊಂಡ್ರೇ ಅರ್ಥ ಆಗೋದು, ಒಂದೇ ಸಾರಿ ಅರ್ಥ ಆಗೋಕ್ಕೆ ಸಾಧ್ಯವಿಲ್ಲ. ಅರ್ಥ ಆಗೋರಿಗೆ ಬೇಗ ಅರ್ಥ ಆಗುತ್ತೆ. Like attracts like, happy thoughts positive events, fear thoughts negative events. ನಾವು ಯಾವ ಥರ ಅಟ್ರ್ಯಾಕ್ಟ್ ಮಾಡ್ತೀವಿ ಅಂದರೆ, ಇವಾಗ ನಾವು ಖುಷಿಯಾಗಿದ್ದೀವಿ, thank you universe, ನಾವು ತುಂಬ ಖುಷಿಯಾಗಿದ್ದೀವಿ ಅಂತ ಹೇಳಿದರೆ ಅದು ಪಾಸಿಟಿವ್ ಆಗುತ್ತೆ ಮತ್ತು ನಮಗೆ ಇನ್ನೂ ಖುಷಿ ಕೊಡುತ್ತೆ universe. ಅದೇ ನಾವು ಭಯದಲ್ಲಿ ದುಃಖದಲ್ಲಿ ಇದ್ದು, ಇದೇನು ದೇವ್ರೇ ನನಗೆ ಬರೀ ಈ ಥರ ಕಷ್ಟ ಕೊಡ್ತಾ ಇದೀಯಾ, ದುಃಖ ಕೊಡ್ತಿದೀಯಾ ಅಂತ ಅತ್ತು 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 ನಮ್ಮನ್ನು ಮನಸ್ಥಿತಿಯೆಲ್ಲ ಖರಾಬ್ ಮಾಡ್ಕೊಂಡ್ಬಿಟ್ಟು ಹೆಲ್ತ್ ಎಲ್ಲ ಹಾಳು ಮಾಡ್ಕೋತೀವಲ್ಲ, ಇದೇ ನೆಗೆಟಿವ್ ಇವೆಂಟ್ಸು.
ನಾವು ಆ ಥರ ಅಂದಿದ್ರೆ ಅದು ನಮ್ಮದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ಅದರಿಂದ ವೈಬ್ರೇಷನ್ universe ಗೆ ಓ ಇವರು ನೆಗೆಟಿವಿಟಿ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಮತ್ತೆ ತಂದು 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 ನಮಗೆ ನೆಗೆಟಿವಿಟಿ ಕೊಡುತ್ತೆ, ಫಿಯರ್ಸ್ ಕೊಡುತ್ತೆ, ಮತ್ತು ಅದೇ ದುಃಖ ತಂದು ಕೊಡುತ್ತೆ. ಅದಕ್ಕೆ ನಾವು ಯಾವಾಗಲೂ ಹೈ ವೈಬ್ರೇಷನಲ್ಲಿ ಇರಬೇಕು, ಹ್ಯಾಪಿ ವೈಬ್ರೇಷನಲ್ಲಿ ಇರಬೇಕು, ಮತ್ತು ಗುಡ್ ಥಿಂಗ್ಸ್ ಮಾಡ್ತಾ ಇರಬೇಕು. Because universe ಗೆ ಗುಡ್ ಅಥವಾ ಬ್ಯಾಡ್ ಅಂತ ಗೊತ್ತಿಲ್ಲ. universe ನೋಡುವುದು ಕೇವಲ ಎನರ್ಜಿ ಮಾತ್ರ. ನೀವು ಯಾವ ಎನರ್ಜಿ ಕೊಡ್ತಾ ಇದ್ದೀರಾ ಆ ಎನರ್ಜಿ ನಿಮಗೆ ವಾಪಸ್ ಕಳಿಸುತ್ತೆ. universe ಅಂದರೆ ನಮ್ಮ ಬ್ರಹ್ಮಾಂಡ, ಅದನ್ನೇ ನಾವು ಇಂಗ್ಲೀಷಲ್ಲಿ universe ಅಂತ ಹೇಳ್ತೀವಿ. ಬ್ರಹ್ಮಾಂಡ ಅಂದರೆ ಸೂರ್ಯ, ಗ್ಯಾಲಕ್ಸಿ, ಪ್ರಾಣಿ, ಪಕ್ಷಿ ಪ್ರತಿಯೊಂದು ಇರೋದೇ ನಮ್ಮ ಬ್ರಹ್ಮಾಂಡ. ಈ ಬ್ರಹ್ಮಾಂಡದ ಮುಖಾಂತನೇ, ಪ್ರಕೃತಿ ಮುಖಾಂತನೇ ನಾವು ಎಲ್ಲನೂ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೋದು. ಅದಕ್ಕೆ ನಾವು ತುಂಬ ಪಾಸಿಟಿವ್ ಇರಬೇಕು. ಇವಾಗ ಬನ್ನಿ ಮೂರನೇದನ್ನು ನೋಡೋಣ. universe ಸಿಗ್ನಲ್ಸನ್ನು ಹೇಗೆ ಡಿಟೆಕ್ಟ್ ಮಾಡುತ್ತದೆ? ನಾವು universe ಗೆ ಮೂರು ರೀತಿಯಲ್ಲಿ ಮೆಸೇಜ್ ಕಳಿಸ್ತೀವಿ. ಅದು ಯಾವ ಥರ ಅಂತ ನೋಡೋಣ. ಮೊದಲನೇದಾಗಿ ನಾವು ಥಾಟ್ಸ್ ಮೂಲಕ universe ಗೆ ಮೆಸೇಜ್ ಕಳಿಸ್ತೀವಿ. ನೀವು ದಿನವೆಲ್ಲ ಏನಾದರೂ ರಿಪೀಟ್ ಆಗಿ ಯೋಚಿಸುತ್ತಿದ್ದರೆ ಅದೇ ನಿಮ್ಮ ವೈಬ್ರೇಷನ್ ಆಗಿಸುತ್ತದೆ. ಎಕ್ಸಾಂಪಲ್, ಅಯ್ಯೋ ನನಗೆ ಭಯ ಆಗ್ತಾ ಇದೆ, ಅಯ್ಯೋ ನನಗೆ ಸ್ಕೂಲಲ್ಲಿ ಸರ್ ಹೊಡಿತಾರೆ ಹೊಡಿತಾರೆ, ನಾನು ಹೋಮ್ವರ್ಕ್ ಮಾಡಿಲ್ಲ ಅಂತ ಈ ಥರ ವೈಬ್ರೇಷನ್ ಇಟ್ಕೊಂಡು ಹೋದರೆ ಅದೇ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗಿ universe ಅದೇ ನಿಮಗೆ ರಿಪೀಟ್ ಆಗಿ ಕೊಡುತ್ತೆ. ನೀವು ಯೋಚನೆ ಮಾಡಿದ್ದಕ್ಕೆ ಸರ್ ನಿಮಗೆ ಹೊಡಿನೂಬಹುದು. ಎರಡನೆಯದು ಫೀಲಿಂಗ್ಸ್, ಭಾವನೆ. ಭಾವನೆ ಒಂದು ತುಂಬಾ ಶಕ್ತಿಶಾಲಿ ಚುಂಬಕ. ಲವ್, ಹ್ಯಾಪಿನೆಸ್ ಆಗಿ ಇರುವುದು ಹೈ ವೈಬ್ರೇಷನ್ ಅಂತ ಹೇಳ್ತಾರೆ. ಫಿಯರ್ ಆ್ಯಂಡ್ ಜೆಲಸಿಯಲ್ಲಿರೋದು ಲೋ ವೈಬ್ರೇಷನ್. ಇದಕ್ಕೆ ನಾವು ಯಾವಾಗಲೂ ಹೇಳ್ತಾ ಇರ್ತೀನಿ, ಹೈ ವೈಬ್ರೇಷನಲ್ಲಿರಿ, ಹೈ ವೈಬ್ರೇಷನಲ್ಲಿರಿ, ಲೋ ಅಲ್ಲಿರಬೇಡಿ ಅಂತ. ಅದಕ್ಕೆ ನನ್ನ ಫ್ರೆಂಡ್ಸ್ ಹೇಳ್ತಾರೆ, ಇದೇನು ಹೈ ವೈಬ್ರೇಷನ್ನು ಲೋ ವೈಬ್ರೇಷನು ಅಂತ. ಅದು ಈ ವಿಡಿಯೋದಲ್ಲಿ ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ನಾವು ಹ್ಯಾಪಿಯಾಗಿ ಸೆಲ್ಫ್ ಲವಲ್ಲಿರೋದು, ಇನ್ನೊಬ್ಬರಿಗೆ ಕೆಡಕನ್ನು ಬಯಸದೇ ಇರೋದು, ಭಯದಲ್ಲಿ ಇರದೇ ಇರೋದು, ಇದನ್ನೇ ನಾವು ಹೈ ವೈಬ್ರೇಷನ್ ಅಂತ ಹೇಳ್ತೀವಿ. ಫಿಯರ್ ಜೆಲಸಿ ಗೊತ್ತೇ ಇದೆ ಅಲ್ವಾ ಎಲ್ರಿಗೂ. ಅದರಲ್ಲಿದ್ದರೆ ನಾವು ಲೋ ವೈಬ್ರೇಷನ್. ಯಾವಾಗಲೂ ನನ್ನ ಜೊತೆ ಹೀಗೆ ಆಗುತ್ತೆ ಹಾಗೆ ಆಗುತ್ತೆ, ನನಗೆ ಇರೋ ಬರೋ ಕಷ್ಟಗಳೆಲ್ಲ ಇದ್ದಾವೆ, ಅಯ್ಯೋ ಮುಂದೇನಾಗುತ್ತೆ ಅಂತ ಯೋಚನೆ ಮಾಡೋದು, ಬೇರೆಯವ್ರು ನೋಡಿ ಉರ್ಕೊಳ್ಳೋದು, ಇದೇ ಲೋ ವೈಬ್ರೇಷನ್.
ಇವಾಗ ಬನ್ನಿ ಮೂರನೇ ಥರ ಯಾವ ಫೀಲಿಂಗ್ ಕಳಿಸ್ತೀವಿ ನಾವು universe ಗೆ ಇಮೋಷನ್ಸ್ ಅಂತ ನೋಡೋಣ. ನೀವು ಹೇಳೋ ವರ್ಡ್ಸ್ ಕೂಡ ಸಿಗ್ನಲ್ ಆಗಿ universe ಗೆ ಹೋಗುತ್ತದೆ. ಎಕ್ಸಾಂಪಲ್ ಆಗಿ I don't want pain, universe ಗೆ ಪೇನ್ ಫ್ರೀಕ್ವೆನ್ಸಿ ಹೋಗುತ್ತದೆ. I want peace, peace frequency ಹೋಗುತ್ತದೆ. ಇವಾಗ ನೋಡು, ನನಗೆ ನೋವು ಬೇಡಪ್ಪ ಅಂತ ನಾವು universe ಗೆ ಹೇಳಿದರೆ ಅಲ್ಲಿ ಹೋಗೋದು ನೋವು. ನೋವು ಅಂತ ಹೋಗಿದ ತಕ್ಷಣ ಓ ಇವರು ಪೇನ್ ಫೀಲ್ ಮಾಡ್ತಾ ಇದ್ದಾರೆ, ಇವ್ರಿಗೆ ಇನ್ನಷ್ಟು ನೋವು ಕೊಡಬೇಕು ಅಂತ universe ಕೊಡುತ್ತದೆ. I want peace ಅಂತಂದರೆ ಅಲ್ಲಿ ಶಾಂತಿ ಫ್ರೀಕ್ವೆನ್ಸಿ universe ಗೆ ಹೋಗುತ್ತದೆ. ನಾವು ಮಾತಾಡೋ ಶೈಲಿಯಲ್ಲಿನೇ ಎಲ್ಲ ಇರೋದು universe ಜೊತೆ. ಪೀಸ್ ಅಂತ ಹೇಳಿದ ತಕ್ಷಣ ಓ ಇವರಿಗೆ ಶಾಂತಿ ಬೇಕು ಅಂತ universe ಫೀಲ್ ಮಾಡಿಕೊಂಡು ನಮ್ಮ ಲೈಫಲ್ಲಿ ಶಾಂತಿನೇ ಶಾಂತಿ ಕೊಡುತ್ತೆ. ಆ ಶಾಂತಿ ಎಲ್ಲ ಮನಃಶಾಂತಿ ಕೊಡುತ್ತೆ. ಅದಕ್ಕೆ ನಾವು ಕೇಳುವಾಗ ಹೇಳಬೇಕು, thank you universe, ನಾನು ಇವತ್ತು ತುಂಬಾ ಖುಷಿಯಾಗಿದ್ದೇನೆ ಅಂತ ಹೇಳಿದರೆ ಇವರು ಹ್ಯಾಪಿ ಇದ್ದಾರೆ ಅಂತ ಹೇಳ್ತಾರೆ. ತಿಳ್ಕೊಂಡ್ಬಿಟ್ಟು ಅದು ನಿಮಗೆ ಇನ್ನೂ ಹ್ಯಾಪಿನೆಸ್ ಕೊಡುತ್ತೆ. ಅದು ಬಿಟ್ಟು ನಾವು ಈ ನೋವು ಸಾಕಾಗಿದೆ ಅಂತ ಹೇಳಿದರೆ ಇನ್ನೂ ನೋವು ಕೊಡುತ್ತೆ ಅದು. ಬನ್ನಿ ಇವಾಗ ನಾಲ್ಕನೇದು ನೋಡೋಣ. ನಂಬರ್ 4, universe ರೆಸ್ಪಾನ್ಸ್ ಹೇಗೆ ಬರುತ್ತದೆ, universe ನಮಗೆ ಹೇಗೆ ರೆಸ್ಪಾನ್ಸ್ ಮಾಡ್ತದೆ ಅಂತ ನೋಡೋಣ. universe ಸಿಗ್ನಲ್ಸ್ಗಳನ್ನು 3 ವೇಯಲ್ಲಿ ನಮಗೆ ಕೊಡುತ್ತದೆ. ಅದು ಏನಂದರೆ ಸಿಂಕ್ರಾನಿಸಿಟೀಸ್, ಪದೇ ಪದೇ ನಮಗೆ ನಂಬರ್ಸ್ ಕಾಣಿಸೋದು, ಅದನ್ನು ನಾವು ಏಂಜಲ್ಸ್ ನಂಬರ್ ಅಂತ ಹೇಳ್ತೀವಿ. ಎಕ್ಸಾಂಪಲ್ ಆಗಿ 1111, 111, 222, 555, 888 ಪದೇ ಪದೇ ಕಾಣಿಸುತ್ತೆ. Correct timing, right person meet ಆಗೋದು, ಕರೆಕ್ಟ್ ಟೈಮ್ಗೆ ಏನೆಲ್ಲ ಆಗಬೇಕು ಅದು universe ನಮಗೆ ತಂದುಕೊಡುತ್ತೆ. ಆಪರ್ಚುನಿಟೀಸ್ ಅಂದರೆ ಅವಕಾಶಗಳು, ಸಡನ್ಲಿ ಡೋರ್ ಓಪನ್ ಆಗೋದು, ರೈಟ್ ಜಾಬ್, ರಿಲೇಷನ್ಶಿಪ್ ಚಾನ್ಸಸ್ ಸಿಗೋದು. ಇನ್ನರ್ ಫೀಲಿಂಗ್ ಅಂದರೆ ನಮ್ಮ ಒಳ ಮನಸ್ಸು ಹೇಳುತ್ತೆ, ಒಳಗಡೆ ಇರೋದು, ಒಳಗಡೆ ಶಿವ ಇರ್ತಾನೆ ಅಂತ ಹೇಳ್ತಾರಲ್ಲ, ಅಲ್ಲಿಂದ ಫೀಲಿಂಗ್ ಬರುತ್ತೆ ಪರಮಾತ್ಮಂದು. ಅದೇನೋ ಈಗ ಎವ್ರಿಥಿಂಗ್ ಕರೆಕ್ಟ್ ಆಗೋ ಫೀಲಿಂಗ್ ಬರ್ತಾ ಇದೆ, ಅಂದರೆ ಇವಾಗೆಲ್ಲ ಚೆನ್ನಾಗಾಗುತ್ತೆ ನನ್ನ ಲೈಫಲ್ಲಿ ಅಂತ ಒಂದು ಒಳ್ಳೆ ಫೀಲಿಂಗ್ ಬರುತ್ತಲ್ಲ ಒಳಗಿಂದ, ಅದು ಇನ್ನರ್ ಫೀಲಿಂಗ್. universe ಇಂದ ಸಿಗ್ನಲ್ಸ್ ತುಂಬ ಸೂಕ್ಷ್ಮವಾಗಿರುತ್ತವೆ. ನಾಯ್ಸ್ ಕಡಿಮೆ ಮಾಡಿದರೆ ನಾವು ಹೆಚ್ಚಾಗಿ ಕೇಳಿಸ್ಕೋಬೋದು. ಗದ್ದಲ ಇಲ್ಲ, ಶಾಂತವಾಗಿದ್ದರೆ ನಾವು universe ನ ಬೇಗ ಬೇಗ ತಿಳ್ಕೊಬೋದು. ಅದಕ್ಕೆ ಸುತ್ತ ವಾತಾವರಣ ಮತ್ತು ನಮ್ಮ ಮನಸ್ಸು ಕೂಡ ಶಾಂತವಾಗಿರಬೇಕು. Number 5, law of attraction activate ಮಾಡಲು ಈ 3 ಸ್ಟೆಪ್ಪನ್ನು ನಾವು ಅಳವಡಿಸ್ಕೊಳ್ಬೇಕು.
ಸ್ಟೆಪ್ 1, ಕೇಳುವುದು. ಕ್ಲಿಯರ್ ಆಗಿ ಏನು ಬೇಕು ಅದನ್ನು ಯೋಚಿಸು ಮತ್ತು ಇಮೋಷನ್ಸ್, ಫೀಲಿಂಗ್, ಭಾವನೆಗಳಿಂದ ಅದಕ್ಕೆ ಸೇರಿಸಿ universe ಗೆ ಕೇಳಬೇಕು. ಅದು ಪ್ರೆಸೆಂಟ್ ಟೆನ್ಸಲ್ಲಿ ಕೇಳಬೇಕು. ಅಂದರೆ ಇವಾಗ ಆಗಿಲೇ ಆಗಿದೆ ನನ್ನ ಲೈಫಲ್ಲಿ ಅಂತ. ಎಕ್ಸಾಂಪಲ್ ಆಗಿ, I am attracting loving relationship, I am financially free ಅಂತ ನಾವು ಅಫರ್ಮೇಷನ್ ಕೊಡಬೇಕು. ಇದನ್ನು Kannada ದಲ್ಲಿ ಹೇಳಬೇಕಂದ್ರೆ, ನಾನು ಪ್ರೀತಿಯ ಸಂಬಂಧಗಳನ್ನು ಆಕರ್ಷಿಸುತ್ತಿದ್ದೇನೆ. ಇವೆಲ್ಲ ಮುಂದೆ ವಿಡಿಯೋದಲ್ಲಿ ಹಾಕ್ತೀನಿ. ಇವಾಗ ಜಸ್ಟ್ ಸ್ಯಾಂಪಲ್ ಆಗಿ universe ಹೇಗೆ ವರ್ಕ್ ಮಾಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಸ್ಟೆಪ್ 2, ಬಿಲೀವ್, ಭರವಸೆ ಮಾಡುವುದು. universe ಮೇಲೆ ಯಾವತ್ತೂ ನಾವು ಸಂದೇಹ ಮಾಡಬಾರ್ದು. universe ಟೈಮಿಂಗ್ ಪರ್ಫೆಕ್ಟ್ ಅಂತ ಟ್ರಸ್ಟ್ ಮಾಡಿ. Feeling already got it, it's the key. ನಾವು ಯಾವಾಗಲೂ universe ಮೇಲೆ ಸಂದೇಹ ಮಾಡಬಾರ್ದು. ಸಂದೇಹ ಮಾಡಿದರೆ ಅಯ್ಯೋ ಇವಳು ನನ್ನ ಮೇಲೆ ಡೌಟ್ ಮಾಡ್ತಾ ಇದ್ದಾಳೆ ಅಂತ ಹೇಳಿಬಿಟ್ಟು ಅದು ನಿಮಗೆ ಕೊಡೋದಿಲ್ಲ. ಮತ್ತು ನೀನು ವಿಶ್ವಾಸ ಬರೋವರೆಗೂ ಹೋಗು, ಟಾಟಾ ಬಾಯ್ ಬಾಯ್ ಅಂತ ನಿಮ್ಮನ್ನು ಕಳಿಸುತ್ತೆ. ಸೊ ನಾವು ಯಾವುದೇ ಸಂದೇಹ ಮಾಡದೆ universe ಯಾವಾಗ ಕೊಡುತ್ತೆ ಅದೇ ನಮಗೆ ಪರ್ಫೆಕ್ಟ್ ಟೈಮ್ ಇರುತ್ತೆ ಅಂತ ಹೇಳಿ ಸುಮ್ಮನೆ ಇರಬೇಕು. ನಮ್ಮ ವಿಶ್ನ universe ಗೆ ಹೇಳಿ ಅದು ಆಗುತ್ತೆ ಅನ್ನೋ ಫೀಲಿಂಗಲ್ಲಿ ನಾವು ಇರಬೇಕು. ಇಲ್ಲ ಆಲ್ರೆಡಿ ನಾವು ಅದನ್ನು ಜೀವಿಸ್ತಾ ಇದ್ದೀವಿ ಅಂತ ತಿಳ್ಕೊಂಡು ಬಿಟ್ಬಿಡಬೇಕು. ಸ್ಟೆಪ್ 3, ರಿಸೀವ್, ಪಡ್ಕೊಳ್ಳೋದು. ಸಿಗ್ನಲ್ಸ್, ಇಂಟ್ಯೂಷನ್, ಆಪರ್ಚುನಿಟೀಸ್ ಓಪನ್ ಆಗುತ್ತದೆ. ಆ್ಯಕ್ಷನ್ ತೆಗೆದುಕೊಳ್ಳಬೇಕು. ಜಸ್ಟ್ ಸಿಟ್ಟಿಂಗ್ ಮಾಡಿ ವಿಶ್ ಬಂದಿತ್ತು ಅಂತಲ್ಲ. ಇದರರ್ಥ ಏನಂದರೆ, ನಾವು universe ಗೆ ಇವಾಗ ಒಂದು ಸಂದೇಶ ಕಳಿಸಿರ್ತೀವಿ, ಅದಕ್ಕೆ universe ನಮಗೆ ರೆಸ್ಪಾನ್ಸ್ ಮಾಡುತ್ತೆ. ಅದರವೇನೇ ಬೇರೆ ಸಿಗ್ನಲ್ಸ್ ಕೊಡುತ್ತೆ, ಒಳಗಿಂದ ಪದೇ ಪದೇ ಇಂಟ್ಯೂಷನ್ ಬರುತ್ತೆ, ಓ ಇದು ಸರಿ ಇದೆ, ಇದೇ ಮಾಡಬೇಕು ಅಂತ ಈ ಥರ ಇಂಟ್ಯೂಷನ್ ಬರುತ್ತೆ. ಮತ್ತು ಇವಾಗ ನಾವು ಲವ್ ಮ್ಯಾನಿಫೆಸ್ಟೇಷನ್ ಮಾಡಿದರೆ, ನಾವು ಯಾವ ವ್ಯಕ್ತಿ ಮೇಲೆ ಲವ್ ಮ್ಯಾನಿಫೆಸ್ಟೇಷನ್ ಮಾಡಿರ್ತೇವಲ್ಲ ಆ ವ್ಯಕ್ತಿ ಹೆಸರು ನಮಗೆ ಎಲ್ಲ ಕಡೆ ಕಾಣಿಸ್ತಾ ಇರುತ್ತೆ. ನಮಗೆ ಅದನ್ನು ತಿಳ್ಕೊಳ್ಳೋ ಶಕ್ತಿ ಇರಬೇಕು. ಜಸ್ಟ್ ಇವಾಗ ಬ್ರಹ್ಮಾಂಡಗೆ ನಾವು ಎಲ್ಲ ಹೇಳಿದ್ದೀವಿ, ಎಲ್ಲ ಅದೇ ಮಾಡುತ್ತೆ ಅಂತ ನೀವು ಏನೇ ಆ್ಯಕ್ಷನ್ ತಗೊಳ್ಳದೆ ಕೂತ್ರೆ ಅದು ವರ್ಕ್ ಆಗಲ್ಲ. ಆ್ಯಕ್ಷನ್ನು ತಗೋಬೇಕು. ನಂಬರ್ 6, ಲಾ ಆಫ್ ಅಟ್ರಾಕ್ಷನ್ನಲ್ಲಿ ಸಾಮಾನ್ಯ ತಪ್ಪುಗಳು. ಫಿಯರ್, ಡೌಟ್ ಮಿಕ್ಸ್ ಮಾಡಬಾರದು. ಅಂಜೋದು, ಭಯ ಬೀಳೋದು ಇದೆಲ್ಲ ನಾವು ಲಾ ಆಫ್ ಅಟ್ರಾಕ್ಷನಲ್ಲಿ ಮಾಡಬಾರ್ದು. ಯಾರನ್ನೇ ಆಗಲಿ ಫೋರ್ಸ್ ಆಗಿ ಇದೇ ಮಾಡು ಅದೇ ಮಾಡು ಅಂತ ಹೇಳ್ಬಾರ್ದು. universe ಗೂ ಕೂಡ ಫೋರ್ಸ್ಲಿ ಇದು ನನಗೆ ಬೇಕೇ ಬೇಕು, ಮಾಡಿಕೊಡು ಮಾಡಿಕೊಡು ಅಂತ ಹಠ ಹಿಡ್ಕೊಂಡು ಕೂರಬಾರ್ದು. ಮತ್ತು ಮೊದಲೇ ಹೇಳಿದ್ದೆ ನಾನು, ವಿಶ್ ಮಾಡಿ ಹಾಗೆ ಕೂಡಬಾರ್ದು. ಅದನ್ನು ಪೂರ್ತಿ ಮಾಡಲು ನಾವು ಕೂಡ ಆ್ಯಕ್ಷನ್ ತಗೋಬೇಕು, ಕ್ರಮ ತಗೋಬೇಕು. ಆವಾಗ universe ನಮಗೆ ಸಪೋರ್ಟ್ ಮಾಡುತ್ತೆ. ಮತ್ತೊಂದು ಏನಂದರೆ, ಇನ್ನೊಬ್ಬರ ಜೊತೆ ನಮ್ಮನ್ನು ಹೋಲಿಕೆ ಮಾಡ್ಕೋಬಾರ್ದು ಮತ್ತು ಇನ್ನೊಬ್ಬರು ನೋಡಿ ನಾವು ಉರ್ಕೊಳ್ಬಾರ್ದು. ಜೆಲೆಸಿ ಎನರ್ಜಿ ಅಂತಾರೆ ಇದನ್ನು. ನೆಗೆಟಿವ್ ಸೆಲ್ಫ್ ಟಾಕ್, ನಮ್ಮ ಬಗ್ಗೆ ನಾವು ಯಾವತ್ತೂ ಕೆಟ್ಟದ್ದು ಮಾತಾಡಬಾರ್ದು. ನಮ್ಮ ಬಗ್ಗೆ ನಾವು ಆಡಬಾರ್ದಂತ ಇನ್ನೊಬ್ಬರ ಬಗ್ಗೆನೂ ಆಡೋಕ್ಕೆ ಹೋಗಬಾರ್ದು. ಟೋಟಲ್ ಆಗಿ ನಾವು Law Of Attraction ಕಲಿಬೇಕಂದ್ರೆ ಪಾಸಿಟಿವ್ ಆಗಿರಬೇಕು. ನಂಬರ್ 7, universe ಜೊತೆ ಕನೆಕ್ಷನ್ ಸ್ಟ್ರಾಂಗ್ ಮಾಡೋದು ಹೇಗೆ? ಬನ್ನಿ ನಾನು ಹೇಳ್ತೀನಿ. ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡಬೇಕು, ವಿಜುವಲೈಸೇಷನ್ ಮಾಡಬೇಕು, ಅಫರ್ಮೇಷನ್ ಕೂಡ ಹೇಳಬೇಕು, meditation, journaling, high vibration people ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಗ್ರ್ಯಾಟಿಟ್ಯೂಡ್ ಅಂದರೆ ಡೈಲಿ ನಾವು universe ಗೆ thank you ಹೇಳೋದು. ನನಗಿದು ಕೊಟ್ಟಿದೀಯಾ, ಅದು ಕೊಟ್ಟಿದೆಯಾ, ಆಲ್ರೆಡಿ ನನ್ನ ಲೈಫಲ್ಲಿ ಇದೆಲ್ಲ ಇದೆ ಅಂತ ಪಾಸಿಟಿವ್ ವೇಯಲ್ಲಿ ನಾವು universe ಗೆ thank you ಹೇಳೋದು. ಕಲ್ಪನೆ ಮಾಡಿಕೊಳ್ಳುವುದು. ಇವಾಗ ನಿಮಗೆ 1 ಲ್ಯಾಕ್ ಮನಿ ಬೇಕಾಗಿದೆ, ನೀವು universe ಹತ್ರ ಹೇಳಿದ್ದೀರಾ, ಅದು universe ನಿಮಗೆ ಆಲ್ರೆಡಿ ಕೊಟ್ಟಿದೆ. ಆ ದುಡ್ಡನ್ನ ನೀವು ಏನಕ್ಕೆ ಮ್ಯಾನಿಫೆಸ್ಟೇಷನ್ ಮಾಡಿದ್ದೀರಾ, ಅದನ್ನು ಅಲ್ಲಿ ಯೂಸ್ ಮಾಡ್ತಾ ಇದ್ದೀರಾ ಆಲ್ರೆಡಿ ಅಂತ ಕಲ್ಪನೆ ಮಾಡಿಕೊಂಡು ಹ್ಯಾಪಿ ಫೀಲಿಂಗ್ ಮಾಡಿಕೊಂಡು ಅದೇ ಫೀಲಿಂಗಲ್ಲಿ ನಾವು universe ಗೆ ಗ್ರ್ಯಾಟಿಟ್ಯೂಡ್ ಮಾಡಬೇಕು. ಮೆಡಿಟೇಷನ್ ಮಾಡೋದ್ರಿಂದ ನಮ್ಮದು ಮೈಂಡ್, ಬಾಡಿ, ಸೋಲ್ ಎಲ್ಲ ಕಾಮ್ ಆಗಿರುತ್ತೆ ಮತ್ತು ರಿಲ್ಯಾಕ್ಸ್ ಆಗಿರ್ತೀವಿ, ಪಾಸಿಟಿವ್ ಥಿಂಕಿಂಗ್ ಬರುತ್ತೆ. ಇದು ಮಾಡೋದು ಕೂಡ ಇಂಪಾರ್ಟೆಂಟ್. ಜರ್ನಲಿಂಗ್, ನಾವು ಡೈಲಿ ಡೈಲಿ ಏನು ಮಾಡ್ತೀವಿ ಅದನ್ನು ಗ್ರ್ಯಾಟಿಟ್ಯೂಡ್ ಆಗಿ ಹೇಳ್ಬೇಕು. ಎಕ್ಸಾಂಪಲ್, ಇವತ್ತು ನನ್ನ ದಿನ ತುಂಬ ಚೆನ್ನಾಗಿ ಹೋಗಿದೆ, thank you universe, ನನಗೆ ಒಳ್ಳೆ ಒಳ್ಳೆ ಊಟ, ಬಟ್ಟೆ, ಆರೋಗ್ಯ ಮತ್ತು ಸರಿ ದಾರಿ ತೋರಿಸಿದ್ದಕ್ಕೆ thank you ಅಂತ ಈ ಥರ ಜರ್ನಲಿಂಗ್ ಮಾಡಬೇಕು ಒಂದು ಡೈರಿಯಲ್ಲಿ. ಹೈ ವೈಬ್ರೇಷನ್ ಪೀಪಲ್ ಜೊತೆ ಇರಬೇಕು ಅಂದರೆ ಯಾವಾಗಲೂ ಹ್ಯಾಪಿಯಾಗಿ ಪಾಸಿಟಿವ್ ಥಿಂಕಿಂಗಲ್ಲಿ ಇರ್ತಾರಲ್ಲ ಅಂಥವ್ರ ಜನ, ಖುಷಿಯಾಗಿರೋರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಬೇಕು. ಲೈಕ್ ಸ್ಪಿರಿಚುವಲ್ ಜನರ ಹತ್ರ. ನೆಗೆಟಿವ್ ಜನ ಹತ್ರ ಇದ್ದರೆ ಅವರು ನಿಮ್ಮನ್ನು ನೆಗೆಟಿವ್ ಮಾಡಿಬಿಡ್ತಾರೆ. ಅಯ್ಯೋ ನನಗಾಗ್ತಾ ಇಲ್ಲ, ಅವ್ರು ಹಾಗೆ ಇವ್ರು ಹೀಗೆ ಅಂತ ಚಾಡಿ ಹೇಳಿ ಹೇಳಿ ಅವರಲ್ಲಿರೋ ಲೋ ವೈಬ್ರೇಷನ್ನ ನಿಮ್ಮಲ್ಲೂ ಟ್ರಾನ್ಸ್ಫರ್ ಮಾಡುತ್ತಾರೆ. ಎನರ್ಜಿ ಆಟೋಮೆಟಿಕ್ಕಾಗಿ ಟ್ರಾನ್ಸ್ಫರ್ ಆಗುತ್ತೆ. ಇವಾಗ ಯಾರಾದರೂ ನಿನಗೆ ಅಯ್ಯೋ ಅವಳು ನಿನಗೆ ಹಂಗೆ ಅಂದಿದ್ದಳು ಅಂತ ಹೇಳಿದ ತಕ್ಷಣ ನೀವು ಅವ್ರ ಎನರ್ಜಿನ ನಿಮ್ಮೊಳಗೆ ತಗೋತೀರಲ್ವಾ, ನೀವು ಹಾಂ ಇವಳು ನನಗೆ ಹಂಗೆ ಅಂದಿದ್ದಾಳೆ ಅಂತ ನೀವು ಅಲ್ಲಿ ಅವ್ರ ಬಗ್ಗೆ ನೆಗೆಟಿವ್ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅದಕ್ಕೆ ನಾವು ಲೋ ವೈಬ್ರೇಷನು ನೆಗೆಟಿವ್ ಪೀಪಲಿಂದ ಸ್ವಲ್ಪ ದೂರನೇ ಇರಬೇಕು, ಅವ್ರು ಏನಾದರೂ ಅಂದ್ಕೊಳ್ಳಿ. Universe ಎನರ್ಜಿ ಕ್ಲೀನ್ ಆಗ್ತದೆ, ಮ್ಯಾನಿಫೆಸ್ಟೇಷನ್ ಫಾಸ್ಟ್ ಆಗುತ್ತದೆ. ನಾವು ಇದೆಲ್ಲ ಮಾಡೋದ್ರಿಂದ universe ಗೆ ನಮ್ಮದು ವೇ ಅಂದರೆ ಹಾದಿ ಏನಿರುತ್ತಲ್ಲ ಅದು ಸುಲಭವಾಗಿರುತ್ತದೆ, ನೀಟಾಗಿರುತ್ತದೆ. ನಾವು ಇಚ್ಛೆಯನ್ನು ಬೇಗ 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 ಪೂರ್ತಿ ಮಾಡ್ಕೋಬೋದು.
Universe work simple. ನಿಮ್ಮ ಎನರ್ಜಿ ಏನು ಹೇಳುತ್ತದೆ, ಆ ಎನರ್ಜಿಯಿಂದಲೇ ನಿಮ್ಮ ಫ್ಯೂಚರ್ ಬಿಲ್ಡ್ ಆಗುತ್ತದೆ. Law of Attraction ವಾಸ್ತವವಾದ energy rule. Use properly, life change ಆಗಬಹುದು. ವಿಡಿಯೋ ಯೂಸ್ಫುಲ್ ಅನಿಸಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಯಾವ Law of Attraction video ಬೇಕು ಕಾಮೆಂಟ್ ಮಾಡಿ ಹೇಳಿ. ನಾನು ಆ ವಿಡಿಯೋನ ನಿಮಗೆ ಖಂಡಿತವಾಗಿಯೂ ಪಾಸಿಟಿವ್ ವೇಯಲ್ಲಿ ಪ್ರೆಸೆಂಟೇಷನ್ ಮಾಡ್ತೀನಿ. ಮತ್ತು ಯಾರೆಲ್ಲ ನಿಮ್ಮ ಫ್ರೆಂಡ್ಸು, ಸ್ನೇಹಿತರು Law of Attraction ಕಲಿಬೇಕು, ಮ್ಯಾನಿಫೆಸ್ಟೇಷನ್ ಮಾಡಬೇಕು, ಪಾಸಿಟಿವ್ ಆಗಿರಬೇಕು ಅಂತ ಅಂದ್ಕೊಂಡಿರ್ತಾರಲ್ಲ, ಅಂಥವ್ರ ಹತ್ರ ಈ ವಿಡಿಯೋನ ಶೇರ್ ಮಾಡಿ. Bye, take care, stay blessed all of you, stay positive. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ್ ಹರ್ ಮಹಾದೇವ್, ಜೈ ಶಿವಶಕ್ತಿ, ರಾಧೇ ರಾಧೆ.